ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಫ್ರ್ಯಾಂಕಿ. ಈ ದಿನ ಜಾತ್ರೆ ಪೇಟೆಗೆ ಹೋಗಿದ್ದೆ. ಜನರ ಸಂಖ್ಯೆ ಬಹಳಷ್ಟು ವಿರಳ ಇತ್ತು ಶುಕ್ರವಾರ ದಿನ. ನೀವು ಕೂಡ ಬರ್ಬೋದು ಜಾತ್ರೆಗೆ. ಈ ನೂಕು ನುಗ್ಗಲಲ್ಲಿ ಬರೋಕ್ಕೆ ಯಾರಿಗಿಷ್ಟ ಇರಲ್ಲ, ಅಂಥವರಿಗೆ ಇದು ಒಳ್ಳೆಯ ಅಪಾರ್ಚುನಿಟಿ ಟೈಮು. ಎಲ್ಲರೂ ಬರ್ಬೋದು. ಹಾಗೆ ರೇಟು ಕೂಡ ತುಂಬ ಕಡಿಮೆ ಇದೆ. ತುಂಬ ಆಫ್ ಆ್ಯಂಡ್ ಚೀಪ್ ಇದ್ದಂಗಿದೆ. ಈ ಬಾರಿಯ ಜಾತ್ರೆ ಅಷ್ಟು ಕಾಸ್ಟ್ಲಿ ಇಲ್ಲ ಅಂತ ನಾನು ಭಾವಿಸಿದ್ದೀನಿ. ಸೊ ಬನ್ನಿ, ಹೆಚ್ಚೆಚ್ಚಾಗಿ ಬಂದು ಹೊರಗಡೆಯಿಂದ ಬಂದಂಥ ವ್ಯಾಪಾರಿಗಳಿಗೆ ನಿಮ್ಮ ಸಹಕಾರ ಇರಲಿ ಅಂತ ನಾನು ಕೇಳ್ಕೊತ, ಜಾತ್ರೆಯಲ್ಲಿ ಅಂತ ಹೇಳುವಂಥ ಜನಸಂಖ್ಯೆ ಇಲ್ಲ. ವಿಶೇಷ ಅಂದರೆ ದೂರ ದೂರಿಂದ ಬಂದವರೆಲ್ಲ ಜಾತ್ರೆ ಮಾಡ್ಕೊಂಡು ಹೋಗಿದ್ದಾರೆ. ಈಗ ನಮ್ಮ ಸಾಗರದ ಸುತ್ತಮುತ್ತ ಅಂದರೆ ಟೌನಲ್ಲಿರುವಂಥವರು ಈಗ ಜಾತ್ರೆಗೆ ಬರುವುದು ತುಂಬ ಉತ್ತಮ ಸಮಯ ಅಂತ ನಾನು ಹೇಳಬಲ್ಲೆ. ಹಾಗೂ ಜಾಯಿಂಟ್ ವೀಲು ಅದು ಇದು ಎಲ್ಲ ಆಟದ ವಸ್ತುಗಳ ಬೆಲೆನೂ ಕೂಡ ಕಮ್ಮಿ ಮಾಡಿದ್ದಾರೆ. ಬನ್ನಿ, ಭಾಗವಹಿಸಿ ಹಾಗೂ ಜಾತ್ರೆಯಲ್ಲಿ ಎಂಜಾಯ್ ಮಾಡಿ ಅಂತ ಹೇಳ್ತಾ ಈ ದಿನದ ಸುದ್ದಿ ನಾನು ನಿಮಗಾಗಿ ಪ್ರಸಾರ ಮಾಡಿದ್ದೀನಿ. ನೋಡ್ಬೋದು, ಎಲ್ಲ ಕಡೆ ಜನರ ಸಂಖ್ಯೆ ಕಮ್ಮಿ ಇದೆ. ಆರಾಮಾಗಿ ಸಮಾಧಾನದಲ್ಲಿ ತಿರುಗುವಂಥವ್ರು ಯಾರಾದರೂ ಇದ್ದರೆ ಬನ್ನಿ ಜಾತ್ರೆಗೆ. ಈ ಒಂದು ಜಾತ್ರೆ ಮತ್ತಷ್ಟು ಯಶಸ್ವಿಯಾಗಲಿ ಅಂತ, ಮತ್ತು ಮುಂದಿನ ಬಾರಿ ಬರೋರು ಕೂಡ ಸಂತೋಷಪಟ್ಟು ಬರಲಿ ಅಂತ ಹಾರೈಸ್ತೀನಿ. ಧನ್ಯವಾದಗಳು.